ಇವರ ವಯಸ್ಸು 83. ಕಳೆದ 5 ದಶಕಗಳಿಂದ ಕ್ರೀಡಾರಂಗದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡ್ತಿರುವಂತಹ ಹಿರಿಯ ಕ್ರೀಡಾಪಟು. ವಯಸ್ಸು 83 ಆದರೂ ಯುವಕರನ್ನ ನಾಚಿಸುವಂತಹ ಸಾಮರ್ಥ್ಯ ಇವರಲ್ಲಿದೆ. ಅವರೇ ಮಂಗಳೂರಿನ ಮೇರು ಸಾಧಕ, ಹಿರಿಯ ಕ್ರೀಡಾಪಟು, ಅಂತಾರಾಷ್ಟ್ರೀಯ ಮಟ್ಟದ ಸಾಧಕ ಜೆ ಆನಂದ ಸೋನ್ಸ್. ಇವರನ್ನ ಪರಿಚಯಿಸುವ ವಿಶೇಷ ಕಾರ್ಯಕ್ರಮವೇ ಕ್ರೀಡಾರಂಗದ ಸಾಧಕ. ನಾನು 83. ಈಗಲೂ ನಿಮ್ಮನ್ನು ನೋಡಿದರೆ ನಿಮಗೆ 83 ಆಗಿಲ್ಲ ಎಂಬ ಭಾವನೆ ಎಲ್ಲರಲ್ಲೂ ಮೂಡುತ್ತೆ. ಸೊ 83 ವರ್ಷದವರಿಗೆ ನೀವು ಕ್ರೀಡಾರಂಗದಲ್ಲಿ ಸಾಧನೆ ಮಾಡುತ್ತಾ ಯಾವ ರೀತಿ ನಿಮ್ಮ ದೈಹಿಕ ಸಾಮರ್ಥ್ಯವನ್ನು ಕಾಪಾಡಿಕೊಂಡು ಬಂದಿರಿ?
ನಾನು ದಿನಾ ಬೆಳಿಗ್ಗೆ 4:30-5 ಗಂಟೆಗೆ ಎದ್ದು ಕಡೆಯ ಪಕ್ಷ 1-2 ಕಿಲೋಮೀಟರ್ ಓಡ್ತಾ ಇದ್ದೇನೆ ಈಗಲೂ. ಮತ್ತು ಇತರ ವ್ಯಾಯಾಮಗಳನ್ನು ಮಾಡುತ್ತಾ ದೈಹಿಕ ಮಟ್ಟಕ್ಕೆ ಬೇಕಾದ ಎಲ್ಲ ರೀತಿಯ ಸಾಧನೆಗಳನ್ನು ಮಾಡ್ತಾ ಇದ್ದೇನೆ. ಯಾಕಂದರೆ ನನ್ನ ಆರೋಗ್ಯ ಒಳಗಿದ್ದರೆ ನಾನು ಕ್ರೀಡಾರಂಗದಲ್ಲಿ ಮಿಂಚಬಲ್ಲದು, ಇಲ್ಲದಿದ್ದರೆ ನನಗೆ ಸಾಧ್ಯವಿಲ್ಲ. ಆದ್ದರಿಂದ ಬೆಳಿಗ್ಗೆದ್ದು 5-6 ಗಂಟೆ ಒಳಗೆ ನನ್ನನ್ನು ಓಟ, ಎಕ್ಸಸೈಸ್ ಎಲ್ಲ ಮುಗಿಸಿ ಜೆವಲಿನ್ ಥ್ರೋ, ಡಿಸ್ಕಸ್ ಥ್ರೋ, ಅದು ಹ್ಯಾಮರ್ ಥ್ರೋ ಇಲ್ಲ, ಲಾಂಗ್ ಜಂಪು, ಟ್ರಿಪಲ್ ಜಂಪು ಇದೆಲ್ಲ ಮಾಡ್ತಾಯಿದ್ದೇನೆ. ಈಗಲೂ ಹೇಳ್ತಾರೆ ಹೇಗೆ ಹಾರ್ತಿ ಮಾರ್ರೆ ಅಂತೇಳಿ. ಒಂದು 2-3 ಮೀಟರ್ ಹಾರ್ತಿದ್ರೆ ಈಗ 2.5 ಮೀಟರ್ ಜಂಪ್ ಮಾಡ್ತಾಯಿದ್ದೇನೆ. ನೀ ಈ ವಯಸ್ಸಿನಲ್ಲಿ ಹೇಗೆ ಹಾರ್ತಿ ಅಂತ ಅನೇಕರು ಕೇಳ್ತಾರೆ. ಇಲ್ಲ, ಅದು ಅಭ್ಯಾಸ ಬಲ ಮತ್ತು ದೇವರ ಆಶೀರ್ವಾದ ನಮ್ಮಲ್ಲಿ ಇರೋದ್ರಿಂದ ನಮಗೆ ಖಂಡಿತವಾಗಿ ಸಾಧ್ಯವಾಗ್ತದೆ.
ನೀವು ಕ್ರೀಡಾ ಕ್ಷೇತ್ರಕ್ಕೆ ಯಾವಾಗ ಎಂಟ್ರಿ ಆದ್ರಿ? ಸೊ ನಿಮಗೆ ಈ ಕ್ರೀಡಾರಂಗದಲ್ಲೇ ನಾನು ಬೆಳಿಬೇಕು, ಸಾಧನೆ ಮಾಡಬೇಕಂತ ಹೇಗೆ ಮೂಡಿತು ಅಂತ?
ನಾನು ಸಾಧಾರಣ 50-55 ವರ್ಷಗಳಿಂದ ಈ ಶಾಲೆಯಲ್ಲಿರುವಾಗಲೇ, ಹೈಸ್ಕೂಲಲ್ಲಿ ಇರುವಾಗಲೇ ನಾನು ಕ್ರೀಡೆಯಲ್ಲಿ ಭಾಗವಹಿಸ್ತಾ ಇದ್ದೆ. ಆದರೆ ಅದಕ್ಕೆ ಹೆಚ್ಚು ಮಹತ್ವ ಕೊಡ್ತಿರಲಿಲ್ಲ. ಆಮೇಲೆ ಏಜ್ ಆದ ಮೇಲೆ ಪ್ರಾಯ ಬರುವಾಗ ನಮ್ಮ ಆರೋಗ್ಯ ಕಾಪಾಡಿಕೊಳ್ಳಬೇಕೆಂದ ನಮ್ಮ ಆದ್ಯ ಕರ್ತವ್ಯ ಆಗಿರೋದ್ರಿಂದ ನನ್ನ ದಿನನಿತ್ಯದ ಜೀವಿತದಲ್ಲಿ ನಾನು ಕ್ರೀಡೆಯಲ್ಲಿ ಭಾಗವಹಿಸುತ್ತಾ ದಿನಾಲೂ ಈ ಕ್ರೀಡಾರಂಗದಲ್ಲಿ ಪ್ರವೇಶಿಸುತ್ತಾ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ನಾನು ಪದಕಗಳನ್ನು ಗಳಿಸಿರ್ತೇನೆ. ಈಗಾಗಲೇ 193 ಪದಕಗಳನ್ನು ಗಳಿಸಿದ್ದೇನೆ. ಮಾತ್ರವಲ್ಲ, ಅನೇಕ ಸನ್ಮಾನಗಳು ಅನೇಕ ಸಂಘ ಸಂಸ್ಥೆಗಳಿಂದ ಕರೆಯಲ್ಪಟ್ಟು ನನ್ನನ್ನು ಸನ್ಮಾನ ಮಾಡ್ತಾ ಇದ್ದಾರೆ.
ಈಗ ನೀವು ಇತ್ತೀಚೆಗೆ ಯಾವ ಯಾವ ಸ್ಪರ್ಧೆಯಲ್ಲಿ ಭಾಗವಹಿಸಿದಿರಿ?
ಇತ್ತೀಚೆಗೆ ಇದೇ ತಿಂಗಳಲ್ಲಿ 4 ಲಾಂಗ್ ಜಂಪು, ಆಮೇಲೆ ಡಿಸ್ಕಸ್ ಥ್ರೋ, ಆಮೇಲೆ ಶಾರ್ಟ್ ಪುಟ್, ಆಮೇಲೆ 100 ಮೀಟರ್ ತಿರುನೆಲ್ವೇಲಿಯಲ್ಲಿ ನಡೆಯಿತು ರಾಷ್ಟ್ರ ಮಟ್ಟದಲ್ಲಿ, ಅದನ್ನು ಭಾಗವಹಿಸಿದ್ದೆ. ಅದಕ್ಕಿಂತ ಮೊದಲು ಮಂಗಳೂರಿನಲ್ಲಿ ಜನವರಿ ತಿಂಗಳಲ್ಲಿ 4 3 ಕ್ರೀಡೆಯಲ್ಲಿ ಭಾಗವಹಿಸಿದೆ, ಮೂರಲ್ಲಿಯೂ ಪ್ರಥಮ ಬಹುಮಾನ ಪಡೆದಿದ್ದೇನೆ. ಮಾತ್ರ ಇನ್ನೂ ನಾಡ್ದು ಬರೋ ತಿಂಗಳು ಉಡುಪಿಯಲ್ಲಿ ಸೌತ್ ಇಂಡಿಯಾ ಮೀಟ್ ಉಂಟು, 9 ಮತ್ತು 10ಕ್ಕೆ ಉಡುಪಿ ಅಜ್ಜರ್ಕಾಡ್ ಗ್ರೌಂಡಲ್ಲಿ. ಅದಕ್ಕೆ ಕೂಡ ಭಾಗವಹಿಸಲಿಕ್ಕೆ ನಾನು ಹೆಸರು ಕೊಟ್ಟಿದ್ದೇನೆ. ಅದರಲ್ಲಿ ಕೂಡ ಖಂಡಿತವಾಗಿಯೂ ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ, ನಮ್ಮ ಊರಿಗೆ ಹೆಸರು ತರಬೇಕೆಂಬುದಾಗಿ ನನ್ನ ಆಶಯ.
ನಿಮ್ಮ ಫ್ಯಾಮಿಲಿ ಸಪೋರ್ಟ್ ಹೇಗಿದೆ? ಕುಟುಂಬದ ಹಿನ್ನೆಲೆ ಏನು ಅಂತ?
ಇಲ್ಲ, ಕುಟುಂಬದ ಹಿನ್ನೆಲೆ ಸ್ವಲ್ಪ ಕಷ್ಟದಲ್ಲಿದ್ದರೂ ಕೂಡ ಕೆಲ ಫ್ರೆಂಡ್ಸಿಂದ ಕೆಲವು ಸಾರಿ ಸಪೋರ್ಟ್ ಸಿಗ್ತಾ ಉಂಟು. ನೀನು ಹೋಗಿ ಬಾ, ನಿಮಗೆ ಹೇಗಾದ್ರು ಖರ್ಚಿದ್ರೆ ಸ್ವಲ್ಪ ನಾವು ಕೊಡ್ತೇವೆ ಎಂದು ಎಲ್ಲ ಸಮಯದಲ್ಲೆಲ್ಲ ಕೆಲವರು ಕೊಟ್ಟಿದ್ದಾರೆ. ಅಂಥದ್ದನ್ನು ನಾವು ಅದಕ್ಕೆ ತುಂಬ ಅವರಿಗೆ thanks ಹೇಳ್ತೇನೆ. ಆದರೆ ಕುಟುಂಬದ ಇದು ನೋಡುವಾಗ ಕಷ್ಟ, ಆದರೆ ಅದಕ್ಕೋಸ್ಕರ ಖರ್ಚು ಮಾಡ್ಕೊಂಡು ಹಾಗೆ ದುರಭ್ಯಾಸ ಇಲ್ಲದ್ರಿಂದ ಕುಡಿತಕ್ಕೆ ಖರ್ಚು ಮಾಡುವ ಹಣವನ್ನು ಈ ಸ್ಪೋರ್ಟ್ಸ್ಗೋಸ್ಕರ ಮಾಡಿದರೆ ನಮ್ಮ ಆರೋಗ್ಯ ಕಾಪಾಡ್ತದೆ, ಅದಕ್ಕೋಸ್ಕರ ಮಾಡ್ತಾಯಿದ್ದೇನೆ.
ಇದೀಗ ನೀವು ರಾಜ್ಯ, ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾ ಸ್ಪರ್ಧೆಗೆ ಹೋಗ್ತೀರಾ. ಇದೇ ವೇಳೆ ಖರ್ಚು ವೆಚ್ಚವನ್ನು ಹೇಗೆ ಅಂದರೆ ನೀವೇ ಭರಿಸ್ತೀರಾ ಅಥವಾ ಅವರು ಆಯೋಜಕರು ಏನಾದರೂ ಕೊಡ್ತಾರಾ?
ಇಲ್ಲ, ಅದೇ ನಾನು ಹೇಳಿದಲ್ಲ ಈಗಾಗಲೇ, ಆಯೋಜಕರಿಂದ ಕೆಲವು ಸಾರಿ ಮೊದಲು ಕೊಡ್ತೀವಿ, ಯಾವಾಗಲೂ ನಮಗೆ ಕೇಳಲಿಕ್ಕೆ ನಾಚಿಕೆ ಆಗ್ತದೆ. ಯಾಕಂದರೆ ನಾವು ಅವ್ರ ಕೈ ಚಾಚಿದ್ದು ನಮಗೆ ಮನಸ್ಸು ಬರೋದಿಲ್ಲ. ನಾವು ಎಷ್ಟು ಕಷ್ಟಪಟ್ಟು ನಾವು ನಮ್ಮ ಇದನ್ನು ನಡೆಸ್ತಾ ಇದ್ದೇವೆ. ಯಾಕಂದರೆ ನನಗೆ ದುರಭ್ಯಾಸ ಇಲ್ಲದಿರೋದ್ರಿಂದ ಕುಡಿತಕ್ಕೆ, ಸಿಗರೇಟಿಗೆ, ಅಂಥದ್ದೆಲ್ಲ ದುರಭ್ಯಾಸಕ್ಕೆ ಹೋಗುವ ಹಣ ನಾವು ಇದಕ್ಕೆ ಸ್ಪೋರ್ಟ್ಸ್ಗೋಸ್ಕರ ಯೂಸ್ ಮಾಡ್ತಾ ಇದ್ದೇವೆ. ಇನ್ನು ದೇವರ ಚಿತ್ತವಾದರೆ ಮುಂದಕ್ಕೆ ಮುಂದಿನ ದಿವಸಗಳಲ್ಲಿ ಯಾರಾದರೂ ಸ್ಪಾನ್ಸರ್ಸ್ ಇದ್ದರೆ ಅವರು ನಮ್ಮನ್ನು ಕರೆದು ಕೊಡ್ತಾರೆ. ಆಗಿರುವಾಗ ನಾವು ಆಗ ಇಂಥ ಸಂತೋಷದಿಂದ ಇನ್ನೂ ನಾವು ಹೋಗಲಿಕ್ಕೆ ನಮಗೆ ಸಾಧ್ಯವಾಗ್ತದೆ. ನಮ್ಮನ್ನು ನಮ್ಮ ಪ್ರಾಕ್ಟೀಸನ್ನು ಮಾಡಲಿಕ್ಕೆ ನಮಗೆ ಅಭ್ಯಾಸಕ್ಕೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ.
ಈಗ ಹಿರಿಯ ಕ್ರೀಡಾಪಟುವಾಗಿ ನಿಮಗೆ ಏನಾದರೂ ಸರ್ಕಾರದಿಂದ ಏನಾದರೂ ಸವಲತ್ತು ಸಿಗ್ತಾ ಇದೆ?
ಇಲ್ಲ, ನಾವು ಅನೇಕ ಸರಿ ಅರ್ಜಿ ಕೊಟ್ಟೆವು. ಕಳೆದ ವರ್ಷ ಅರ್ಜಿ ಕೊಟ್ಟಾಗ ಒಂದು 2,000 ರೂಪಾಯಿ ಒಮ್ಮೆ ಕೊಟ್ಟರು, ಅದೇ ಒಂದೇ ವರ್ಷ. ಆಮೇಲೆ ಇಲ್ಲ. ಆಮೇಲೆ ಕೇಳಿದಾಗ ಅದು ನಿಮಗೆ ಕೊಡುವಂಥದ್ದು ಏನಿಲ್ಲ ಅಂತ ಹೇಳಿದರು. ಆದರೆ ಮೊನ್ನೆ ಅದೇ ನಾವು ನಮ್ಮ ನಾಗೇಂದ್ರ ಅವರು ಸ್ಪೋರ್ಟ್ಸ್ ಮಿನಿಸ್ಟರ್ ಇಲ್ಲಿ ಬಂದಾಗ ನಾವು ಒಂದು ಅರ್ಜಿ ಕೊಟ್ಟಿದ್ದೆವು. ಅವರು ನಾನು ಪರಿಶೀಲಿಸುತ್ತೇನೆ, ನಿಮಗೋಸ್ಕರ ಇದು ಏನಾದರೂ ರೈಲ್ವೆ ಫ್ರೀ ಪಾಸ್ ಅಥವಾ ನಿಮಗೆ ಏನಾದರೂ ಸಹಾಯ ಸಿಕ್ಕುವ ಅಂತ ನಾನು ಪ್ರಯತ್ನ ಮಾಡ್ತಿದ್ದೇನೆ ಎಂಬುದಾಗಿ ನನಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ನನಗೆ ಮಾತ್ರ ಅನೇಕರಿಗೆ ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಇನ್ನು ನೋಡಬೇಕು ಅವರ ಏನು ಪ್ರಯತ್ನ ಪರಿಶೀಲಿಸ್ತದೆ ಎಂಬುದಾಗಿ ನನಗೆ ನಾಗೇಂದ್ರ ಅವರ ಮೇಲೆ ನನಗೆ ಭರವಸೆ ಉಂಟು. ಯಾಕಂದರೆ ಐವನ್ ಡಿಸೋಜ್ ಅವರು ಈ ಅನೇಕ ಸಮಯದಲ್ಲಿ ನಮಗೆ ಈ ಕ್ರೀಡಾ ಸಾಧನೆಗೋಸ್ಕರ ಅವರು ನಮ್ಮನ್ನು ಪ್ರೋತ್ಸಾಹಿಸ್ತಾ ಇದ್ದಾರೆ. ಅವರು ಚೇರ್ಮನ್ ನಮ್ಮ ಅಸೋಸಿಯೇಷನ್ ದಕ್ಷಿಣ ಕನ್ನಡ ಅಥ್ಲೆಟಿಕ್ ಅಸೋಸಿಯೇಷನ್ ಅದರ ಅವರು ಚೇರ್ಮನ್ ಆಗಿ ಅನೇಕ ವರ್ಷಗಳಿಂದ ನಮ್ಮನ್ನು ಮುನ್ನಡೆಸ್ತಾ ಇದ್ದಾರೆ. ಇನ್ನು ಮುಂದಕ್ಕೂ ಅವರು ಚೇರ್ಮನ್ ಆಗಿ ನಮ್ಮನ್ನು ನಡೆಸ್ತಾರೆ ಎಂಬುದು ಭರವಸೆ ಉಂಟು. ಅವರು ಸಹ ಅನೇಕ ವೇಳೆ ಅವರ ಪ್ರೋಗ್ರಾಮ್ಗಳಲ್ಲಿ ನಮ್ಮನ್ನು ಪ್ರೋತ್ಸಾಹಿಸ್ತಾ ನಮಗೆ ಅಲ್ಲಿ ಸಿಕ್ಕಿದ ಮೆಡಲನ್ನು ಅವರು ಕೊಟ್ಟು ತಿರುಗಿ ಅವರಿಗೆ ಸನ್ಮಾನ ಮಾಡಿ ನಮ್ಮನ್ನು ಪ್ರೋತ್ಸಾಹ ಮಾಡಿಸ್ತಾ ಇದ್ದಾರೆ. ಅದರಿಂದ ಅವರಿಗೆ ಕೃತಜ್ಞತೆ ಸಲ್ಲಿಸ್ತೇನೆ.
ಈಗ ಯಂಗ್ ಅಥ್ಲೆಟಿಕ್ಗಳಿಗೆ ನಿಮ್ಮ ಅನುಭವವನ್ನು ಧಾರೆ ಎರೆಯುವಂಥ ಪ್ರಯತ್ನವನ್ನು ನೀವು ಮುಂದೆ ಮಾಡುವಂಥ ಪ್ಲ್ಯಾನ್ ಇದೆ ಅಂದರೆ, ಕ್ರೀಡಾ ಯಂಗ್ ಅಥ್ಲೆಟಿಕ್ಸ್ಗೆ ಅಂದರೆ ಟ್ರೈನಿಂಗ್ ನೀಡುವಂತಹ ಏನಾದರೂ ಪ್ಲ್ಯಾನ್ ಇದೆಯಾ ಅಂತ?
ಯಾಕೆಂದರೆ ಮಂಗಳೂರು ಸ್ಟೇಡಿಯಮಲ್ಲಿ ನಾನು ಅನೇಕ ವರ್ಷಗಳಿಂದ ಕೆಲವು ಜನರಿಗೆ ಸ್ವಲ್ಪ ಟ್ರೈನಿಂಗ್ ಕೊಡ್ತಾಯಿದ್ದೆ, ಜೆವಲಿನ್ ಥ್ರೋಲ್ಲಿ ಸ್ವಲ್ಪ ಟ್ರೈನಿಂಗ್ ಕೊಡ್ತಾಯಿದ್ದೆ. ಮತ್ತು ಈಗಲೂ ಕೆಲವರು ಕೇಳ್ತಾ ಇದ್ದಾರೆ, ಬನ್ನಿ ಸ್ವಲ್ಪ ನಮಗೆ ಪ್ರಾಕ್ಟೀಸ್ ಕೊಡಿ ಅಂತೇಳಿ. ಆದರೆ ನನಗೆ ಸಮಯದ ಅಭಾವ ಇದ್ದರಿಂದ ನನಗೆ ಹೋಗಲಿಕ್ಕೆ ಆಗುವುದಿಲ್ಲ. ನನ್ನ ಅಭ್ಯಾಸವೇ ಮಾಡಿ ನನ್ನ ಆರೋಗ್ಯ ಕಾಪಾಡ್ತಾ ಮುಖ್ಯ ಆಗಿರೋದ್ರಿಂದ ನಾನು ನನ್ನ ಆರೋಗ್ಯ ಮುಖ್ಯ ಕಾಪಾಡಿ ಇನ್ನೂ ಉಳಿದ ಸಮಯದಲ್ಲಿ ಅವರಿಗೆ ಬೇಕಾದ ನನ್ನಿಂದ ಆದಷ್ಟು ನನ್ನ ಭಾವನೆಗಳನ್ನು ಅವರಿಗೆ ತಿಳಿಯಪಡಿಸ್ತಿದ್ದೇನೆ.
ಈಗ ಈಗಿನ ಯಂಗ್ ಅಥ್ಲೆಟಿಕ್ಸ್ಗಳಿಗೆ ಅಥವಾ ಅಥ್ಲೆಟಿಕ್ ಕ್ರೀಡಾಕೂಟದಲ್ಲಿ ನಾನು ಸಾಧನೆ ಮಾಡಬೇಕಂತ ಬಯಸುವವರಿಗೆ ನೀವೇನು ಕಿವಿ ಮಾತು ಹೇಳ್ತೀರಾ?
ಖಂಡಿತವಾಗಿಯೂ ನಾನು ಅವರಿಗೆ ಇನ್ನೂ ಹೆಚ್ಚಾದ ರೀತಿಯಲ್ಲಿ ಪ್ರೋತ್ಸಾಹ ಕೊಡ್ತಿದ್ದೇನೆ. ಅವರು ಹೆಚ್ಚಾದ ರೀತಿಯಲ್ಲಿ ತಮ್ಮ ಸಮಯವನ್ನು ವ್ಯರ್ಥ ಮಾಡದೆ ಕ್ರೀಡಾ ಇದರಲ್ಲಿ ಇದ್ದುಕೊಂಡು ಇನ್ನೂ ಹೆಚ್ಚಾದ ರೀತಿಯಲ್ಲಿ ಅವರು ಮುಂದೆ ಬರಬೇಕೆಂಬುದಾಗಿ ನನ್ನ ಆಶಯ. ಯಾಕಂದರೆ ಇನ್ನೂ ಅನೇಕ ಮಕ್ಕಳಿದ್ದಾರೆ, ನನ್ನ ಹತ್ರ ಹೇಳ್ತಾ ಇದ್ದಾರೆ ನನಗೆ ಜಾಯಿನ್ ಮಾಡಿ, ಜಾಯಿನ್ ಮಾಡಿ. ನಿನ್ನೆ ತಾನೇ ಒಂದು ಕೋಲಾರದಿಂದ ಒಂದು ನಮ್ಮ ಸಹೋದರೊಬ್ಬರು ಹೇಳಿದರು, ನನ್ನ ಮಗ 8th ಸ್ಟ್ಯಾಂಡರ್ಡಲ್ಲಿದ್ದಾನೆ, ಒಳ್ಳೆಯ ಸ್ಪೋರ್ಟ್ಸ್ ಮ್ಯಾನ್, ನೀವು ಇಲ್ಲಿ ಕ್ರೀಡಾ ಹಾಸ್ಟೆಲ್ಗೆ ಅವನನ್ನು ಜಾಯಿನ್ ಮಾಡಿ, ಹೋಗಿ ಮಾತಾಡಿ, ಆಫೀಸರ್ ಹತ್ರ ಮಾತಾಡಿ ಅವನಿಗೇನಾದರೂ ಸೌಲಭ್ಯ ಸಿಕ್ಕುವ ಹಾಗೆ ಮಾಡಿ ಎಂಬುದಾಗಿ ಅವರು ಆಶಯ ವ್ಯಕ್ತಪಡಿಸ್ತಾರೆ. ಆದ್ದರಿಂದ ಅದನ್ನು ಕೂಡ ಮಾತಾಡಿದ್ದೇನೆ ನಾನು. ಅದಕ್ಕೆ ನಮ್ಮ ಇಲ್ಲಿ ಆಫೀಸರ್ ಅವರು ಅದಕ್ಕೆ ಓಕೆ ಕೊಟ್ಟಿದ್ದಾರೆ.
ಓಕೆ ಸರ್, ಇಷ್ಟೊತ್ತು ನಮ್ಮ ಜೊತೆ ಮಾತನಾಡಿದ್ದಕ್ಕೆ ನಿಮಗೆ ಕೃತಜ್ಞತೆಗಳು. 83ರ ವಯಸ್ಸಿನಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡಿದಂತಹ ಮಂಗಳೂರಿನ ಹಿರಿಯ ಕ್ರೀಡಾ ಸಾಧಕ ಜೆ ಆನಂದ ಸೋನ್ಸ್ ಇವರ ಅನುಭವದ ಮಾತು. ಇವರ ಪ್ರಕಾರ ಸಾಧನೆ ಮಾಡೋಕ್ಕೆ ವಯಸ್ಸು ಅಡ್ಡಿ ಬರಲ್ಲ ಹಾಗೂ ಯುವಕರಿಗೆ ಇವರೊಂದು ಎಕ್ಸಾಂಪಲ್, ಇವರೊಂದು ಮಾದರಿ ವ್ಯಕ್ತಿ ಅಂತ ಹೇಳ್ಬೋದು.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.